ನಿಮ್ಮ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ TV ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ತಕ್ಷಣವೇ ಹೊರಗಡೆ ಹಾಕಬೇಕು ಅನ್ನುವಂಥದ್ದನ್ನ ಸೂಚನೆಯನ್ನ ಈಗ ಮಾಡಿರುವಂಥದ್ದು. ಆ ಸೂಚನೆಯನ್ನ ಯಥಾವತ್ತಾಗಿ ಪಾಲಿಸಬೇಕು ಅನ್ನುವಂಥದ್ದನ್ನ ಮಾಡೋದಕ್ಕೋಸ್ಕರ ನಾವು ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಪತ್ರವನ್ನು ಕೊಡೋರಿದ್ದೀವಿ. ಈಗಾಗಲೇ ರಾಜ್ಯದಲ್ಲಿ ಇದಕ್ಕೆ ಸಂಬಂಧಪಟ್ಟಂಗೆ ಸರ್ಕಾರ ಸ್ವಲ್ಪ ತುಷ್ಟೀಕರಣದ ನೀತಿಯನ್ನ ಮಾಡ್ತಾ ಇದೆ ಅನ್ನುವಂಥದ್ದು. ಕಳೆದ ವಿಧಾನಸಭಾ ಅಧಿವೇಶನದ ಸಂದರ್ಭದಲ್ಲಿ ನಮ್ಮ ಶಾಸಕರು ಒಟ್ಟು ಬಾಂಗ್ಲಾದಿಂದ ಮತ್ತೆ ಪಾಕಿಸ್ತಾನದಿಂದ KARNATAKAದಲ್ಲಿ ಉಳಿದಿರುವಂತ ಪ್ರಜೆಗಳ ಸಂಖ್ಯೆ ಎಷ್ಟು ಅನ್ನುವಂಥ ಪ್ರಶ್ನೆಯನ್ನ ನಮ್ಮ ಸನ್ಮಾನ್ಯ ಮಾನಪ್ಪ ವಜ್ಜಲ್ ಅವರು ವಿಧಾನಸಭೆಯಲ್ಲಿ ಪ್ರಶ್ನೆ ಮಾಡಿದ್ರು. ಆ ಸಂದರ್ಭದಲ್ಲಿ ಸರ್ಕಾರ ಕೊಟ್ಟಂತ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ, ಸುಮಾರು ಇಡೀ ರಾಜ್ಯದಲ್ಲಿ ಬಾಂಗ್ಲಾದ ಪ್ರಜೆಗಳು ಉಳಿದಿರುವಂಥದ್ದು ಕೇವಲ 216, 216 ಅಂತನೋ 36 ಅನ್ನುವಂಥ ಫಿಗರನ್ನು ಕೊಟ್ಟು ಬೇರೆ ಬೇರೆ ಜಿಲ್ಲೆಗಳಲ್ಲಿ ಬೇರೆ ಬೇರೆಯ ಪ್ರದೇಶದಲ್ಲಿ ನಾವು ವಾಸ ಮಾಡಿರುವಂಥ ಲಿಸ್ಟನ್ನ ವಿಧಾನಸಭೆಯಲ್ಲಿ ಉತ್ತರದ ರೂಪದಲ್ಲಿ ಕೊಟ್ಟಿದ್ರು. ಆಗಲೇ ಇದರ ಬಗ್ಗೆ ಚರ್ಚೆ ಆಗಿ, ಇಲ್ಲ ನೀವು ಸುಳ್ಳು ಮಾಹಿತಿಯನ್ನು ಕೊಟ್ಟಿದ್ದೀರಿ, ಈಗಾಗಲೇ ಬಾಂಗ್ಲಾ ಮತ್ತೆ ಪಾಕಿಸ್ತಾನದ ಪ್ರಜೆಗಳು ಒಂದೊಂದು ಜಿಲ್ಲೆಯಲ್ಲೇ ಸುಮಾರು 500ಕ್ಕೂ ಹೆಚ್ಚು ಜನ ಇದ್ದಾರೆ. ಸುಮಾರು KARNATAKAದಲ್ಲೇ 18,000ರಿಂದ 20,000 ಜನ ಈ ತರ ಹೊರಗಿನವರು ಉಳಿದಿದ್ದಾರೆ ಅನ್ನುವಂಥ ವಿಷಯ ಬಂದಾಗ ಸನ್ಮಾನ್ಯ ಸ್ಪೀಕರ್ ಅವರು ಇದಕ್ಕೆ ಕೊನೆಯ ದಿವಸ ಅರ್ಧ ದಿವಸ ಅವಕಾಶವನ್ನು ಮಾಡಿಕೊಡ್ತೀನಿ, ಇದ್ರ ಮೇಲೆ ಚರ್ಚೆ ಮಾಡೋಣ, ವಿರೋಧ ಪಕ್ಷದವರ ಹತ್ರ ಇರೋ ದಾಖಲಾತಿಗಳನ್ನ ನೀವು ವಿಧಾನಸಭೆಯಲ್ಲಿ ಮಂಡಿಸಿ ಸರ್ಕಾರದಿಂದನೂ ಉತ್ತರ ಕೊಡುವಂಥದ್ದನ್ನು ಮಾಡೋಣ ಅನ್ನುವಂಥದ್ದನ್ನ ಹೇಳಿದ್ರು. ತದನಂತರ 4% ಮೀಸಲಾತಿ ಬಂದ ಕಾರಣಕ್ಕೆ ನಾವೆಲ್ಲ ಸದನದ ಒಳಗಡೆ ಹೋರಾಟ ಮಾಡಿದ್ದ ಕಾರಣಕ್ಕೆ ಈ ಗಂಭೀರ ಪ್ರಕರಣದ ಏನು ಬಂದಿತ್ತು ಅದೆಲ್ಲ ಒಂದ್ ಕಡೆಗೆ ಕೊನೆ ದಿವಸ ಮರೆಮಾಚುವಂತ ಕೆಲಸವು ಎರಡೂ ಕಡೆಯಿಂದ, ಅಂದ್ರೆ ನಾವು ಧರಣಿ ಮಾಡಿದ್ರಿಂದ ಪ್ರಶ್ನೆ ಮಾಡೋಕ್ಕೂ ಆಗ್ಲಿಲ್ಲ. ಆಡಳಿತ ಪಕ್ಷ ನಾವೇನು ಸ್ಪೀಕರ್ ಅವರು ಮಾತು ಕೊಟ್ಟಿದ್ದಾರೆ, ಆ ರೀತಿಯಲ್ಲಿ ಚರ್ಚೆಗೂ ಅವಕಾಶವನ್ನ ಕೊಡದೇನೆ ಮುಂದಕ್ಕೆ ಹಾಕಿದ್ದಂಥದ್ದು ತಮ್ಮೆಲ್ಲರ ಗಮನಕ್ಕೂ ತರ್ತೇನೆ. ಅಂದ್ರೆ ಇಡೀ ರಾಜ್ಯದಲ್ಲಿ ಇದೊಂದು ಗಮನ ಸೆಳೆಯುವ ಪ್ರಶ್ನೆಯು ಈ ಸಲ ವಿಧಾನಸಭೆಯಲ್ಲಿ ಸನ್ಮಾನ್ಯ ಮಾನಪ್ಪ ವಜ್ಜಲ್ ಅವರು ಕೇಳಿದ್ರು. ಅದಕ್ಕೆ ಸಂಬಂಧಪಟ್ಟಂತ ವೆಬ್ಸೈಟ್ ಅಲ್ಲಿ ಹೋದ್ರೆ ನಮಗೆ ಇಡೀ ಮಾಹಿತಿಗಳು ನಮಗೆ ಸಿಗುತ್ತೆ ಬಂಧುಗಳೇ. ಅಂದ್ರೆ ಇದೊಂದೆಲ್ಲ 2 ತಿಂಗಳಿಂದ 3 ತಿಂಗಳಿಂದ ಇಡೀ ರಾಜ್ಯದಲ್ಲಿ ಗಲಭೆ ಎಲ್ಲಾದರೂ ಸೃಷ್ಟಿಸಬಹುದು ಅನ್ನುವಂಥ ಆತಂಕದಿಂದ ನಮ್ಮೊಬ್ಬ ಶಾಸಕರು ಈ ಪ್ರಶ್ನೆಯನ್ನ ಕೇಳಿದ್ದೆ ಅನ್ನುವಂಥದ್ದನ್ನ ವಿಧಾನಸಭೆ ಒಳಗೆ ಹೇಳಿದಂಥ ಮಾತುಗಳು. ಅದಾದ ನಂತರ ರಾಜ್ಯದಲ್ಲಿ ನಡೀತಾ ಇರುವಂತಹ 4% ಇರ್ಬೋದು, ಏನು ಪಾಕಿಸ್ತಾನದ ಪರವಾಗಿ ಜಿಂದಾಬಾದ್ ಕೂದಂಥವ್ರಿಗೆ ರಕ್ಷಣೆ ಕೊಟ್ಟಿದ್ದಿರ್ಬೋದು. ಇದೆಲ್ಲದರ ಹಿನ್ನೆಲೆಯಲ್ಲಿ ಈಗ ಮಂಗಳೂರಿನ ಪ್ರಕರಣವೂ ಸೇರಿಸ್ಕೊಂಡಂಗೆ ರಾಜ್ಯದಲ್ಲಿ ಬಹಳ ಗಂಭೀರವಾದಂಥ ಪರಿಸ್ಥಿತಿ ಇದೆ. ನಿನ್ನೆ ವಕ್ಫ್ ಬೋರ್ಡಿನ ತಿದ್ದುಪಡಿಯನ್ನು ವಿರೋಧಿಸಿ ಮೊನ್ನೆ ನಡೆದಂಥ mysuru ಇನಲ್ಲಿ ನಡೆದಂಥ ಪ್ರತಿಭಟನೆಯನ್ನು ನಾವು ನೋಡ್ಬೋದು. ಬರೀ ಮೈಸೂರವ್ರು ಸೇರಿದ್ರ ಅಂದ್ರೆ ಮೈಸೂರವರಲ್ಲ, ಮೊನ್ನೆ ನಡೆದಂಥ ಪ್ರತಿಭಟನೆಗೆ ಅಕ್ಕಪಕ್ಕದ ರಾಜ್ಯದಿಂದಾನೂ ಬಂದು mysuru ಇನಲ್ಲಿ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ರು ಅನ್ನುವಂಥ ಒಂದು ಸೂಕ್ಷ್ಮವಾದಂಥ ವಿಚಾರವು ಮೊನ್ನೆ ನಮ್ಮ ಕಿವಿಗೆ ತಲುಪಿದ ಬಂಧುಗಳೇ. ಅಂದ್ರೆ ನೀವು ಯಾವ್ದಾದ್ರು ಹೋರಾಟಕ್ಕೆ ಹೋಗ್ತೀವಿ ಅಂತ ಮಾಡಿದಾಗ ಅದಕ್ಕೆ ಸಂಖ್ಯೆಯನ್ನ ನಿರ್ದಿಷ್ಟವಾಗಿ ಪೊಲೀಸವರು ಇಷ್ಟು ಸಂಖ್ಯೆನೇ ಇರಬೇಕು, ಇಷ್ಟೇ ಕೊಡೋದು, ನಾವು ಪರ್ಮಿಷನ್ನೇ ಕೊಡಲ್ಲ ಅನ್ನೋಷ್ಟು ಮಟ್ಟಿಗೆ ಕಳೆದ 2 ತಿಂಗಳ ಉದಯಗಿರಿ ಗಲಾಟೆಯ ಸಂದರ್ಭದಲ್ಲಿ ನಾವು ಅದನ್ನ ನೋಡಿದೀವಿ. ನಾವು ಅದನ್ನು ಕೋರ್ಟಿಂದ ಹೋಗಿ ತೆಗೆದುಕೊಂಡು ಬಂದಂಗೆ ಆಯ್ತು. ನಾವು ಆ ಹಿನ್ನೆಲೆಯಲ್ಲಿ ನಾವು ಈ ನಿನ್ನೆ ಪ್ರಕರಣ ನೋಡಿದಾಗ ಇಷ್ಟೊಂದು ಜನ ಸೇರಕ್ಕೆ ಪರ್ಮಿಷನ್ ಇತ್ತ, ಅಥವಾ ಪೊಲೀಸರು ಇಷ್ಟೊಂದು ಜನಕ್ಕೆ ಸೇರೋದಕ್ಕೆ ಅನುಮತಿ ಕೊಡಕ್ಕೆ ಯಾವ ಆಧಾರದ ಮೇಲೆ ಮೊನ್ನೆ ಕೊಟ್ಟಿದ್ರು? ಏನು ಆಡಳಿತ ಪಕ್ಷ ಕೇಳಿದಾರೆ ಅನ್ನೋ ಕಾರಣಕ್ಕೆ ಮಾತ್ರ ಕೊಟ್ಟಿದ್ರ? ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ಸೇರಿದಾಗ ಎಲ್ಲಾದ್ರೂ ಒಂದು ಮಾತುಗಳು ಉದ್ವಿಗ್ನವಾಗಿ ಯಾರು ಉದ್ರೇಕವಾಗಿ ಮಾತಾಡಿದ್ರೆ ಅವತ್ತು ಆ ಭಾಗದ ಸುತ್ತಮುತ್ತ ಇರುವಂತ ಹಿಂದೂಗಳ ಕತೆ ಏನಾಗ್ತಿತ್ತು ಅನ್ನೋದನ್ನು ಯೋಚನೆ ಮಾಡಿದ್ರ ರಕ್ಷಣೆ ಕೊಡುವಂತ ಕೆಲಸವನ್ನ ಪೊಲೀಸ್ ಇಲಾಖೆ ಮಾಡಿದ್ದ. ಅಂದ್ರೆ ಮೈಸೂರಂತ ಸೂಕ್ಷ್ಮ ಪ್ರಕರಣ. ನಾವು ಉದಯಗಿರಿ ಪ್ರಕರಣ ಬಂದಾಗ ಕೋರ್ಟ್ಗೆ ಹೋಗಿ ಕೇವಲ 300 ಜನದ ಜೊತೆಗೆ ನಾವು ಮೆರವಣಿಗೆ ಮಾಡ್ತೀವಿ, ಪ್ರತಿಭಟನೆ ಮಾಡ್ತೀವಿ ಅಂತ ನಾವು ತೆಗೆದುಕೊಂಡಂಥದ್ದು. ಈ ಹಿನ್ನೆಲೆಯಲ್ಲಿ ಆಡಳಿತ ಪಕ್ಷ ಹೇಳ್ದಂಗೆ ಇಲಾಖೆಯು ಕೇಳ್ಬಿಟ್ರೆ ಗತಿ ಏನ್ ಹಂಗಾದ್ರೆ? ಇವತ್ತು mysuru ಇನಲ್ಲಿ ರೌಡಿಗಳ ಪೆರೇಡ್ಗಳನ್ನ ಮಾಡುವ ಮುಖಾಂತರ ಆ ಸುಹಾಸ್ ಶೆಟ್ಟಿ ಕೇಸಲ್ಲೂ ಅವನ್ ಕಾರಲ್ಲಿ ಆಯುಧ ಇಡಬಾರ್ದು ಅಂತ ಪೊಲೀಸವರೇ ಅವನಿಗೆ ಹೇಳಿದ್ರು. ನಿನ್ ಕಾರಲ್ಲಿ ಆಯುಧ ಇಟ್ಕೊಂಡು ಓಡಾಡಬಾರ್ದು. ಯಾಕೆ ಓಡಾಡಬಾರ್ದಾಗಿ? ನಿನಗೆ ಕೊಲೆ ಬೆದರಿಕೆ ಇದೆ ಅಂತ ಗೊತ್ತಿತ್ತು. ಗೊತ್ತಿದ ಮೇಲೆ ಅವನ ಕಾರಲ್ಲಿ ಅವನು ಇಟ್ಕೊಂಡು ಓಡಾಡೋದನ್ನ ಪೊಲೀಸರೇ ತಪ್ಪಿಸಿದಂಥದ್ದು ಅವನ ಹತ್ಯೆಗೆ ಮೂಲಕ ಆಗಿರುವಂಥದ್ದು. ನಿನ್ನೆನೂ ಗೃಹ ಸಚಿವರು 5-6 ಕೇಸ್ ಇದೆ ಅಂತ ಹೇಳಿದ್ದಾರೆ. 5-6 ಕೇಸ್ ಇದ್ರೆ ಹಂಗಾರೆ ಮರ್ಡರ್ ಮಾಡ್ಬಿಡ್ತಾರ?
ಇವತ್ತು ಪ್ರಮೋದ್ ಮುತಾಲಿಕ್ ಅಂತವ್ರ ಮೇಲೆ 20-25 ಕೇಸ್ ಇದೆ. ಹಂಗಂದ್ರೆ ಕೇಸೇ ಮಾನದಂಡನ ಹಂಗಾರೆ ಮರ್ಡರ್ ಮಾಡಕ್ಕೆ ಯಾವುದನ್ನ ಗೃಹ ಸಚಿವರು ಸಮರ್ಥನೆ ಮಾಡ್ಕೊತಾರೆ? ಯಾವನೊಬ್ಬ ಕೈದಿಗೂ ಮರಣದಂಡನೆ ವಿಧಿಸಿದಾಗ ನಿನ್ ಕೊನೆ ಆಸೆ ಏನಪ್ಪಾ ಅಂತ ಕೇಳುವಂಥದ್ದನ್ನ ಅವಕಾಶ ಮಾಡಿ ಕೊಟ್ಟಿರೋ ಸಂದರ್ಭದಲ್ಲಿ ಅವ್ರ ಮೇಲೆ 5 ಕೇಸ್ ಇತ್ತು, 6 ಕೇಸ್ ಇತ್ತು, ಮನೆಗೆ ಹೋಗ್ಬೇಡ ಅಂತ ಹೇಳಿದ್ರು. ಅನೇಕ ಸಂದರ್ಭದಲ್ಲಿ ಗಡಿಪಾರಿನ ಆದೇಶವೂ ಬರುತ್ತೆ, ನೀವು ಈ ರಾಜ್ಯದಲ್ಲಿ ಅಥವಾ ಈ ಜಿಲ್ಲೆಯಲ್ಲಿ ಇರಬಾರದು ಅಂತ ಗಡಿಪಾರನ್ನು ಮಾಡಿದ್ದು ನಾವು ನೋಡಿದ್ದೀವಿ. ಆ ಥರದ ಪ್ರಸಂಗವೂ ಅದಲ್ಲ ಅದು. ಆದರೆ ಸುಹಾಸ್ ಶೆಟ್ಟಿ ಕೇಸಲ್ಲಿ ವಾಹನದಲ್ಲಿ ಆಯುಧ ಇಟ್ಕೋಬಾರ್ದು ಅಂತೇಳಿ ಆಗಿರುವಂತ ಎಲ್ಲ ಘಟನೆಗಳು ಮಾಧ್ಯಮದಲ್ಲಿ ತಮ್ಮೆಲ್ಲರಿಗೂ ಗೊತ್ತಿದೆ. ನಾನು ಮತ್ತೆ ಹೆಚ್ಚು ವಿವರಿಸಕ್ಕೆ ಹೋಗಲ್ಲ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.
ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ TV ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.